ಇಲ್ಲ ಅಂದ್ರೆ ಸ್ಟೇಜ್ ಹತ್ತದಾಗ ಮೈಕ್ ಇಡ್ದಾಗ ಏನೋ ನೆನಪಾಗುತ್ತೆ ಯಾವಾಗಲೂ ಒಂದು ಸ್ಟೇಜ್ ಕೆಲವರಿಗೆ ಏನ್ ಮಾತಾಡೋದು ಅನ್ನೋ ಭಯ ನನಗೆ ಏನ್ ಮಾತಾಡ್ಬಿಡ್ತೀನೋ ಅನ್ನೋ ಭಯ ಅದು ಏನೋ ಮಾತಾಡಿರ್ತೀನಿ ಇನ್ನೇನೋ ಆಗುತ್ತೆ ಅದೊಂದು ಭಯ ಆಮೇಲೆ ಪ್ರತಿ ಸಾರಿ ಮೈಕ್ ಇಡ್ದಾಗ ಒಂದು ಅನ್ಸುತ್ತೆ ಯಾವಾಗಲೂ ಈಗ ಒಂದ್ ಹಳೆ ಮಾತಿತ್ತು ಲೇಖನಿ ಕತ್ತಿಗಿಂತ ಹರಿತ ಅಂತ ಹಂಗೆ ಮೈಕ್ ಹಾಕುಗಿಂತ ಶಾರ್ಪ್ ಒಂದ್ ಇದೆರಡ್ರ ಮಧ್ಯೆ ಯಾವಾಗ್ಲೂ ಮಾತಾಡಬೇಕು ಹಾಗಾಗಿ ಒಂದ್ ಸ್ವಲ್ಪ ಯಾವಾಗ್ಲೂ ಮಾದೇವ ಸಿನಿಮಾ ಎಲ್ಲಾ ಸಿನಿಮಾಗಳಲ್ಲೂ ನೆನಪು ಯಾವಾಗ್ಲೂ ಇದ್ದೇ ಇರುತ್ತೆ ಆ ನೆನಪುಗಳು ನಮ್ಮನ್ನು ಯಾವಾಗ್ಲೂ ಜ್ಞಾಪಿಸ್ತಾನೆ ಇರುತ್ತೆ ಆ ದಿನಗಳು ಅಥವಾ ನಾವು ಸ್ಕ್ರೀನ್ ಮೇಲೆ ಅವ್ರನ್ನೆಲ್ಲ ನೋಡಿದಾಗ ಮಾದೇವ್ ತುಂಬಾ ನೆನಪುಗಳಿದೆ ಅದ್ರಲ್ಲಿ ಆದ್ರೆ ನಾವೀಗ ಒಂದ್ ಫಂಕ್ಷನ್ ಮಾಡೋದೆ ಆ ಸಿನಿಮಾನ ಜನಕ್ಕೆ ತಲ್ಪ್ಸೋಕೆ ಅದನ್ನ ಪಬ್ಲಿಸಿಟಿ ಮಾಡೋಕೆ ನಾವೇನೋ ಮಾಡಿದೀವಿ ಅನ್ನೋದನ್ನ ಹೇಳೋಕೆ ಇಲ್ಲ ಎರಡು ವಿಚಾರ ಹೇಳಕ್ ಬಂದಿದ್ದೀನಿ ಒಂದು ಈ ಸಿನಿಮಾದ ಪಬ್ಲಿಸಿಟಿಗಾಗಿ ಇನ್ನೊಂದು ನಾನು ಆ ಒಂದು ವಾರ ಶಿವಮೊಗ್ಗದಲ್ಲಿ ವಿನೋನ ಜೊತೆ ಕಳೆದಿದ್ದೆ ಅದರಲ್ಲಿ ಒಂದ್ ಎರಡು ವಿಚಾರಗಳು ಹೇಳೋದು ಹೇಳೋದಿದೆ ಆದ್ರೆ ಈ ಎರಡು ವಿಚಾರಗಳು ಖಂಡಿತ ಪಬ್ಲಿಸಿಟಿಯೂ ಅಲ್ಲ ಮೆಚ್ಚಕೂ ಅಲ್ಲ ಮೆಚ್ಕೊಂಡು ಹೇಳ್ತಾ ಇರೋದು ಮೆಚ್ಚಕ್ ಹೇಳೋದ್ ಬೇರೆ ಮೆಚ್ಕೊಂಡು ಹೇಳೋದು ಬೇರೆ ಆ ಹಣ ನೀವು ಬಹುಶಃ ನೆನಪಿರೋದಿಲ್ಲ ಒಂದು ವರ್ಷದ ಮೇಲೆ ಆಯ್ತು ಮರ್ತಿರ್ತೀರಿ ನಿಮ್ಮ ರೆಗ್ಯುಲರ್ ಡೇಸ್ ಅದು ನಿಮ್ ಪರ್ಮಿಷನ್ ಇಲ್ಲದೆ ಅದು ಹೆಂಗಾಗುತ್ತೋ ಗೊತ್ತಿಲ್ಲ ಬಟ್ ಹೇಳ್ತೀನಿ ನಾನು ನೋಡಿದ್ದು ನನ್ನ ವಿನೋ ಅಣ್ಣನ ಪರಿಚಯ ಮೊದಲು ರಾಬರ್ಟ್ ಸಿನಿಮಾ ಅಲ್ಲಿ ತ್ರವ್ ಸಾವಿರ ಮುಖ ನಾನೇನೋ ಒಂದು ಏಟ್ ಮಾಡ್ಕೊಂಡ್ ಬಂದಿದೆ ಒಂದು ಚಿಕ್ಕ ಚಿಕ್ಕ ಫೈಟ್ ಬಿಟ್ಟು ಫಸ್ಟ್ ಸತಿ ಹೋಗಿ ವಿನೋಣ್ಣನ್ ಮಾತಾಡ್ತೀನಿ ಏಟ್ ಆಗ್ಬಿಟ್ಟಿದೆ ಇದೊಂದು ಜಾಗ ನೋಡ್ಕೊಳ್ಳಿ ಫೈಟ್ ಅಲ್ಲಿ ಅಂತ ವಿನೋ ಅಣ್ಣಗೂ ರಿಪ್ಸ್ ಎಲ್ಲ ಏಟಾಗಿತ್ತು ಚಿನ್ನ ನನಗೂ ಇಲ್ಲೆಲ್ಲ ಏಟ್ ಆಗ್ಬಿಟ್ಟಿದೆ ನೀನು ನೋಡ್ಕೊಳ್ಳೋ ಅಂತ ಅಲ್ಲಿಂದ ಆ ಗಾಯಗಳಿಂದ ಇಬ್ಬರು ಸ್ನೇಹ ಅಲ್ಲಿ ಪರಿಚಯ ಆಯ್ತು ಶಿವಮೊಗ್ಗಕ್ಕೆ ಅವರು ಇಡೀ ಟೀಮ್ ಹೋಗಿದ್ರು ನನ್ನ ಶೆಡ್ಯೂಲ್ ಬಂತು ನಾನು ಹೋದೆ ಆ ಪರಿಚಯದಿಂದ ಅಣ್ಣ ಚೆನ್ನಾಗಿ ಮಾತಾಡ್ಸಿದ್ರು ಆ ಸ್ನೇಹದಿಂದ ಚಿನ್ನ ನೀನು ಮಧ್ಯಾಹ್ನ ಊಟಕ್ಕೆ ನನ್ನ ಜೊತೆ ಬಂದ್ಬಿಡ್ಬೇಕು ಕ್ಯಾರೋ ಏನೋ ಬಂದ್ಬಿಡು ಅಂತ ಹೇಳಿದ್ರು ಅಣ್ಣ ಇಲ್ಲ ನಿಮ್ಮ ಪರ್ಸನಲ್ ಸ್ಪೇಸ್ ನೀವು ಆರಾಮಾಗಿ ಊಟ ಮಾಡಿ ನಾನು ಟೀಮ್ ಜೊತೆ ಮಾಡ್ತೀನಿ ಅಂತ ಇಲ್ಲ ಇಲ್ಲ ನೀನು ಬರಲೇಬೇಕು ಬರ್ತೀಯ ಅಂತ ಸರಿ ನಾನು ಇನ್ನೂ ಮಧ್ಯಾಹ್ನ ಶೂಟ್ ಇತ್ತು ನಾನು ಶೂಗೆ ಹಾಕೊಂಡೇಟಾಗಿ ಹೋಗಿದ್ದೆ ಅಣ್ಣ ಚಪ್ಪಲಿ ಆ ಥರ ಶೂಟಲ್ಲಿದ್ದರು ಸರಿ ಅಲ್ಲೇ ಕೂತಿದ್ದೆ ನನ್ನ ಕರ್ಕೊಂಡು ಹೋದರು ಊಟದ ಬ್ರೇಕಿಗೆ ಇದು ಖಂಡಿತ ಪಬ್ಲಿಸಿಟಿಗಲ್ಲ ಇದು ನಾನು ನೋಡಿದ್ದೀನಿ ಹೇಳೋದಕ್ಕೋಸ್ಕರ ಹೇಳ್ತಿದ್ದೀನಿ ಸರಿ ಇಬ್ರು ಹೋದ್ವಿ ಅವ್ರು ಚಪ್ಲಿ ಬಿಟ್ಬಿಟ್ರು ನನಗೆ ಚೆನ್ನಾಗಿ ಶೂ ಬಿಚ್ಚಬಿಡು ಅಂತಂದ್ರು ನಾನು ಹೀರೋ ಅಲ್ವಾ ಹೈಜಿನಿಕ್ ಆಗಿಟ್ಟಿರ್ತಾರೆ ನೀಟ್ ನೀಟಾಗಿ ಇವ್ರೇನೋ ಚಪ್ಲಿ ಬಿಟ್ರು ದೊಡ್ಡ ಶೂ ಎಲ್ಲ ಬಿಚ್ಚಬೇಕಲ್ಲ ಅನ್ಕೊಂಡ್ ಮನಸ್ಸಲ್ಲಿ ಎಲ್ಲ ಬಿಚ್ಚಿದೆ ಬಿಚ್ಚಿ ಶೂ ಎಲ್ಲ ಬಿಚ್ ಒಳಗೋದೆ ಇದು ಇಲ್ಲಿಗೆ ಇರಲಿ ಶೂದು ಇದಾದ್ಮೇಲೆ ಇನ್ನೊಂದು ನಾನು ನೋಡಿದ ಅದು ವಿಚಾರ ಹೇಳ್ಬಿಡ್ತೀನಿ ಆಮೇಲೆ ರಿವರ್ಸ್ ಸ್ಕ್ರೀನ್ ಪ್ಲೇ ತರ ಈ ಶೂದಕ್ಕೆ ಬರ್ತೀನಿ ಒಳಗೋದೆ ಕ್ಯಾರೋವ್ಯಾನ್ ಫುಲ್ ಅಲ್ಲಿಂದ ಇಲ್ಲಿವರೆಗೂ ಟೇಬಲ್ ಹೆಂಗಾಗೋದು ತೋರಿಸಿದ್ರು ಇಡೀ ಕ್ಯಾರೋವ್ಯಾನ್ ಫುಲ್ಲು ಊಟ ಇತ್ತು ಎಲ್ಲಾ ತರ ಸ್ವೀಟ್ ಇಂದ ಹಿಡ್ದು ಹೋಳಿಗೆ ಒಬ್ಬಟ್ಟು ಅಣ್ಣ ನಿಮ್ ಬಹುಶಃ ಇದು ರೆಗ್ಯುಲರ್ ಆಗಿ ನಡೆಯೋದು ಚಿಕನ್ ಫಿಶ್ ಎಲ್ಲ ಎಲ್ಲ ಎಲ್ಲಾ ತರ ಫುಡ್ ಇತ್ತು ಇಷ್ಟೊಂದು ಊಟ ಅಂತಂದೆ ಅದಕ್ಕೆ ಚಿನ್ನ ಎಲ್ಲರಿಗೂ ಬರೋಕ್ ಕೇಳಿದ್ದು ಇಲ್ಲಿ ಬನ್ನಿ ಅಂತ ಹೇಳಿದ್ದು ಅಂತ ಇದೇನ್ ಅನ್ಸುತ್ತೆ ಚಿನ್ನ ಈ ಊಟ ನೋಡಿ ಅಂದ್ರು ಅಣ್ಣ ಯಾರೋ ನಿಮ್ ರಿಲೇಟಿವ್ಸು ಅಥವಾ ನಿಮ್ ಫ್ರೆಂಡ್ಸ್ ತಂದಿಟ್ಟಿರ್ಬೋದು ಅಣ್ಣ ಅಂತ ಅಂದೆ ಇಲ್ಲ ಚಿನ್ನ ಇಲ್ಲ ರಿಲೇಟಿವ್ಸು ಫ್ರೆಂಡ್ಸು ಯಾರೋ ತಂದಿಟ್ಟಿದಲ್ಲ ಇದಿಷ್ಟು ಊಟ ಪ್ರೀತಿಯಿಂದ ಮಾಡ್ಕೊಂಡ್ ಬಂದಿದ್ ಗೊತ್ತಾ ನಾನು ಬರೀ ಡಿ ಬಾಸ್ ಫ್ರೆಂಡ್ ಅನ್ನೋ ಒಂದೇ ಕಾರಣ ಡಿ ಬಾಸ್ ಒಂದೇ ಊರಲ್ಲಿ ನಾನು ಯಾವುದೇ ಹಳ್ಳಿಯಲ್ಲಿ ಇದ್ರು ಪ್ರತಿ ದಿನ ಇದ್ರಷ್ಟು ಊಟ ಬರುತ್ತೆ ಇನ್ನೂ ಒಂದ್ ಮೂರ್ನ ಕನ್ನ ಕ್ಯಾರಿಯರ್ ಗಳು ದೊಡ್ಡ ಮೂಲೆಯಲ್ಲಿ ಆ ಪ್ರೀತಿಯ ಅಡುಗೆ ವೇಸ್ಟ್ ಆಗಬಾರದು ಅಂತ ಎಲ್ಲರೂ ಕರ್ಸ್ಕೊಂಡು ಊಟ ಮಾಡಿಸ್ತೀನಿ ಇದು ಡಿ ಬಾಸ್ ನ ಶಕ್ತಿ ಚಿಹ್ನ ಅಂತ ಹೇಳಿದ್ರು ಅದನ್ನ ನೋಡೋದು ಖುಷಿ ಆಯ್ತು ಆಶ್ಚರ್ಯನೂ ಆಯ್ತು ಅದಾದ್ಮೇಲೆ ಇನ್ನೊಂದು ನಾನು ನೋಡಿದಲ್ಲಿ ಅದೇ ರಿವರ್ಸ್ ಪ್ರಕಾರ ಶೂ ಪತ್ರ ಬಂದ್ರೆ ಚಿನ್ನ ಬೇಜಾರಾಯ್ತು ಶೂ ಇಲ್ಲ ಅಣ್ಣ ಏನೋ ನೀವು ನೀಟ್ನೆಸ್ ಅದಿರಬಹುದು ಇರುತ್ತಲ್ಲ ನೀಟ್ ಇರುತ್ತೀರಾ ಅದಕ್ಕೆ ಅಂತ ಇಲ್ಲ ಚೀನಾ ಬೇಜಾರು ಮಾಡ್ಕೋಬೇಡ ಅಂತ ಅದು ದೊಡ್ಡ ದೊಡ್ಡ ಕೆರವೇನ್ ಅಣ್ಣ ಅದು ಪುಲ್ಕೆ ರವೇನ್ ಒಂಚೂರು ಒಳಗೆ ಬಂದೆ ಒಂದು ಒಂದೂವರೆ ಅಡಿಗೆ ಎರಡು ಅಡಿಗಿಂತ ದೊಡ್ಡದೊಂದು ಫೋಟೋ ಇತ್ತು ಅಪ್ಪು ಸರ್ ಫೋಟೋ ನೀವು ಪೂಜೆ ಮಾಡಿದ್ರಿ ಅದಕ್ಕೆ ಸತ್ಯ ನೀವು ಪೂಜೆ ಮಾಡಿದ್ರಿ ಚಿನ್ನ ನಾನು ಪ್ರತಿದಿನ ಅಪ್ಪ ಸರ್ ಫೋಟೋ ಪೂಜೆ ಮಾಡ್ತೀನಿ ಅವ್ರ ಆಗಿಂದ ನಾನು ಚಪ್ಪಲಿ ಹಾಕೊಂಡು ಹತ್ತಲ್ಲ ಯಾರೂ ಚಪ್ಪಲಿ ಹಾಕೊಂಡು ಕ್ಯಾರೋ ಹತ್ತಕ್ಕೆ ಬಿಡಲ್ಲ ಅದು ದೇವರಿರೋ ಜಾಗ ಅಂತ ಹೇಳಿದ್ರಿ ನೀವು ಹೇಳು ಅಲ್ಲಿ ನನಗೆ ಆದ ಅನುಭವ ಇದು ಪಬ್ಲಿಸಿಟಿ ಹೇಳ್ತಿಲ್ಲ ನಾನು ನೋಡಿದ್ದು ಹೇಳ್ತಿದ್ದೀರ ಅಲ್ಲಿಂದ ಸಿನಿಮಾಗೆ ಬಂದರೆ ನವೀನ್ ಸರ್ ಥ್ಯಾಂಕ್ ಯು ಮೊದಲು ನಿಮಗೆ ಥ್ಯಾಂಕ್ಸ್ ಹೇಳಬೇಕು ನಂದು ತುಂಬ ಕಷ್ಟ ಡೇಟ್ಗಳ ಟೈಮಲ್ಲಿ ನಿಮಗೆ ಡೇಟ್ ಕೊಟ್ಬಿಟ್ಟಿದ್ದೆ ಒಂದು ಸಿನಿಮಾ ಬಿಡೋದು ಬೇಡ ಅಂತ ನಾನು ಇನ್ನೊಂದು ಸಿನಿಮಾ ಕೂದಲು ಕಟ್ ಮಾಡಲೇಬೇಕಿತ್ತು ಇವ್ರು ಒಂದ್ ಡೇಟ್ ಹೇಳಿದ್ರು ಅಷ್ಟಲ್ಲಿ ಇವ್ರು ಮುಗಿಸ್ಕೊಳ್ಳಿಲ್ಲ ಕೊನೆ ಅಂತ ಒಂದು ಮಂಗಳವಾರ ಬೆಳಿಗ್ಗೆ ನಾನು ಕಟ್ ಮಾಡಿಸ್ ಹೋಗ್ಲೇಬೇಕು ಇಲ್ಲ ಆ ಸಿನಿಮಾ ಹೋಗುತ್ತೆ ಅನ್ನೋ ದಿನ ಇವ್ರು ಇಲ್ಲ ಸರ್ ನೀವೇನ್ ಮಾಡ್ತಿರೋ ಗೊತ್ತಿಲ್ಲ ವಿಗ್ ಮಾಡಿಸಿ ನಾ ಕಟ್ ಮಾಡಿಸ್ಲೇಬೇಕು ಸರ್ ಇನ್ನು ಆಗಲ್ಲ ಅಂತೆಲ್ಲ ಆಗಿತ್ತು ಪಾಪ ಕಂಟಿನ್ಯೂಸ್ ಎಲ್ಲ ಗಳನ್ನ ಕೂರಿಸ್ಕೊಂಡು ಏನೋ ಮಾಡಿ ಮಾತಾಡಿ ಏನೋ ತಂದು ಮಾಡಿ ಸೋಮವಾರ ರಾತ್ರಿ ಬೆಳಿಗ್ಗೆ ಜಾವ ಮೂರುವರೆ ಹೊತ್ತಿಗೆ ನನ್ನ ಮುಗಿಸಿ ಕಳಿಸ್ಕೊಟ್ರಿ ನನ್ನ ಒಬ್ಬನಗೋಸ್ಕರ ಕಂಟಿನ್ಯೂಸ್ ಏನೇನು ಶೂಟ್ ಮಾಡಿದ್ರಿ ಥ್ಯಾಂಕ್ ಯು ತುಂಬಾ ಥ್ಯಾಂಕ್ಸ್ ನವೀನ್ ಸರ್ ಥ್ಯಾಂಕ್ ಯು ನೋಡೋಣ ಆ ಒಂದು ವಾರ ನಿಮ್ಮ ಜೊತೆನೇ ಇದ್ದೆ ಆಮೇಲೆ ಶ್ರುತಿ ಮ್ಯಾಮ್ ಹೇಳ್ದಂಗೆ ನನಗೂ ಗೊತ್ತಿಲ್ಲ ಮ್ಯಾಮ್ ಇವ್ರು ಯಾಕೆ ನನಗೆ ಈ ಪಾತ್ರ ಕರೆದು ಕೊಡಿಸೋದು ಅಂತ ನಾನು ಎಂದೂ ಮಾಡ್ದಿರೋ ಪಾತ್ರ ನಿಮಗೆ ಗೊತ್ತದು ನಾನು ನಿಮಗೆ ಗೊತ್ತೋದು ನನಗೆ ಯಾಕೆ ಸರ್ ನಿಮ್ಗೆ ಯಾರೂ ಬೇರೆಯವ್ರು ಸಿಕ್ಕಿಲ್ಲ ನಾನು ನಿಮ್ಮ ಕಣ್ಣಿಗೆ ಹೆಂಗೆ ಇದಕ್ಕೆ ಅಂತ ಇಲ್ಲ ಇಲ್ಲ ನೀವು ಮಾಡ್ತೀರ ಬಂದು ಮಾಡಿ ಅಂತ ಚೆನ್ನಾಗಿದೆ ಚೆನ್ನಾಗಿದೆ ಅಂತಾರೆ ಚೆನ್ನಾಗಿ ತೊಗೋತಾರೋ ನೋಡೋಣ ಥ್ಯಾಂಕ್ ಯು ಥ್ಯಾಂಕ್ ಯು ಹೋಲ್ ಟಿಮ್ಗೆ ಥ್ಯಾಂಕ್ ಯು ಕೆ ಸರ್ ಪ್ರೀತಿ ನಾನು ನೋಡ್ಕೊಂಡಿದ್ದೀರ ಎಲ್ಲರೂ ಥ್ಯಾಂಕ್ ಯು ನೋಡೋಣ ನಿಮ್ಮ ಜೊತೆ ಕಳೆದ ಒಂದು ವಾರ ಸೂಪರ್ ಅದು ಥ್ಯಾಂಕ್ ಯು we